ಸಿಗುವಂಥದ್ದು. ಈಗ ನನಗೆ ಅವ್ರು ಡಾಕ್ಟ್ರುಗಳು ಪ್ರತಿದಿನ ಫೋನ್ ಮಾಡ್ತಾರೆ, ಮೇಡಮ್ ನಿಮ್ಮ ಸಂಸ್ಥೆಗೆ ಸರ್ವಿಸ್ ಕೊಡ್ತೀವಿ, ಎಲ್ಲಿ ಮಾಡಬೇಕು ಎಲ್ಲಿ ಮಾಡಬೇಕು. ಸೀನಿಯರ್ ಡಾಕ್ಟ್ರು ರವಿ ಅಂತಿದ್ದಾರೆ, ಅವರು ಕೂಡ ಕಾಲ್ ಮಾಡ್ತಿರ್ತಾರೆ. ನಮ್ಮ ಸಿಸ್ಟ್ರ್ ಆಗಿರುವಂಥ ಹೊಸ ಸಿಸ್ಟರ್ ಇವರು, ನಿಮ್ಗಳ ಜೊತೆಗೆ ಅವರು ಒಬ್ಬರು, ಅವರು ಕೂಡ ಕಾಲ್ ಮಾಡ್ತಿರ್ತಾರೆ. ನಗು ಬರುತ್ತೆ ನನಗೆ, ಹೌದು ನನಗೆ ಹೇಗೆ ಸಾಧ್ಯ ಇದು ಅಂತ. ನಾನು ಹೇಳಲ್ವ ಪದೇ ಪದೇ, ಬಿಂಬದಂತೆ ಪ್ರತಿಬಿಂಬ ಇರುತ್ತೆ. That's all. ಏನೇನು ಹೇಳ್ತಾ ಇದ್ದೀರಾ? ಅಯ್ಯೋ ಪುಷ್ಪ ಮೇಡಮ್, ಅಯ್ಯೋ ಸುಮ್ಮನೆ ಮಧು ಇಲ್ಲ ಅಂತಿದ್ದಾರೆ. ವೆಯ್ಟ್ ಕೇಳ್ತೀನಿ. ಏನಿದು DR doctor madam Pushpa number ಇದೆಯಾ ಅಂದೆ? ಇದೆ, ಹೌದು ಇದೆ. ಸಾಕಷ್ಟು ಜನದವರ ನಮ್ಮ ಯೂಟ್ಯೂಬಲ್ಲಿ ಅಕ್ಕ ತಂಗಿ ಅಣ್ಣ ತಮ್ಮವ್ರದ್ದು ನನ್ನ ಹತ್ರ ನಂಬರ್ ಇದೆ. ಅವ್ರ ನಂಬರ್ ಕೂಡ, ನನ್ನ ನಂಬರ್ ಕೂಡ ಅವ್ರ ಹತ್ರ ಇದೆ. ಯಾಕಪ್ಪ ಡೌಟ ವಿಶ್ವ? ಪುಷ್ಪ ಗುಡ್ ಮಾರ್ನಿಂಗ್ ಮಾಡ್ತಾರೆ ಕೇಳಿ. ಬಟ್ ನಾನು ಸ್ವಲ್ಪ ವಾಟ್ಸಪ್ಪಲ್ಲೆಲ್ಲ ಇನ್ಆ್ಯಕ್ಟಿವು, ಬಟ್ ಅವರು ಕಳಿಸಿದ್ದು ಇವಾಗ ಕಳಿಸಿರೋ ಸಂಜೆಗೆ ನೋಡಿರ್ತೀನಿ ನಾನು. ಅಯ್ಯೋ ನನ್ನ ನಂಬರ್ ಇದೆಯಾ ಅಮ್ಮ? ಇದೆಯಲ್ಲ ಪುಷ್ಪ, ಯಾಕೆ ನೀವೇ ತಾನೇ ನನಗೆ ತೋರಿಸ್ಲಾ? ಮೈಸೂರು ಪುಷ್ಪ ನೀವೇ ತಾನೇ? ಏ ಏನಪ್ಪ ಇದು, ನನಗೆ ಆಟ ಆಡಿಸ್ತಾ ಇದ್ದೀರಿ? ಲಾಸ್ಟ್ ಎಷ್ಟು ಹೇಳಿ ನಂಬರಮ್ಮ? ಹಾಂ ಹಾಂ ಇದೆ, ರಿವೀಲ್ ಮಾಡಬಾರ್ದು. ನಾನೇ ಬೇಕಿದ್ರೆ ಹೀಗೆ ಹೋಗಿ ವಾಟ್ಸಪ್ಪಲ್ಲಿ ಹಾಯ್ ಅಂತ ಹಾಕ್ತೀನಿ. ಅಮ್ಮ I am Pushpa, hi ಅಮ್ಮ good morning, I am Pushpa ಅಂತ ಮೆಸೇಜ್ ಹಾಕಿದ್ದೀರಿ. ಸಾಗರ ಯಾಕೋ ತಲೆ ತಿಂತಾ ಇದ್ದೀರಾ? ನೋ ನೋ, ನಂಬರ್ ಹೇಳಲ್ಲ, ಬೇಡ, ನಂಬರ್ ಹೇಳಬಾರ್ದು. ಪುಷ್ಪ ನಾನು ಮೆಸೇಜ್ ಹಾಕಿದ್ದೀನಿ ನೋಡಿ, ಹಾಯ್ ಸಿಸ್ಟರ್ ಅಂತ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದೀನಿ ನೋಡಿ. ನೀವಾ ಅಲ್ವಾ? ಯಾಕೋ ನನಗೆ ಗೊಂದಲ ಮಾಡ್ತಾ ಇದ್ದೀರಿ. ದಯವಿಟ್ಟು ಹೇಳಿ ಯಾರದು? ಅಯ್ಯೋ ಇದು ಯಾಕಪ್ಪ ಇದಾಗುತ್ತೆ ಆಗಾಗ?
ಚಿನ್ನು, ಇದು ಸ್ಕ್ರೀನ್ ತೆಗಿಯೋದು ಹೇಗಪ್ಪ? ಒಂದು ನಿಮಿಷ, ಸ್ಕ್ರೀನ್ ಏನೋ ಮಾಡಿಬಿಟ್ಟೆ. ಅಯ್ಯೋ, ಕೈ ಟಚ್ ಆಗಿಬಿಡ್ತು. ಇದೇನಪ್ಪ ಇದು? ಹೌದಾ? ಮತ್ತು ಅವ್ರು ಯಾರಪ್ಪ? ನೋಡ್ತೀನಿ ನೋಡ್ತೀನಿ, ಒಂದೇ ನಿಮಿಷ. ಏನು ಸ್ಕ್ರೀನ್ ಆಗಿಬಿಟ್ಟಿದೆ, ಒಂದು ನಿಮಿಷ, ಕೈ ಟಚ್ ಆಗಿಬಿಡ್ತು. ಚಿನ್ನು, ಇದು ಹೇಗಪ್ಪ ಇದು? ಚಿನ್ನು, ಒಂದು ನಿಮಿಷ ಬೈಲಿ. ಈ ಸ್ಕ್ರೀನ್ ಇದಾಗ್ಬಿಡ್ತು ಚಿನ್ನು, ಬ್ಯಾಕ್ ಸ್ಕ್ರೀನ್ ಬರುತ್ತಲ್ಲ.